ಕಾನೂನು ಚೌಕಟ್ಟಿನ ಅನುಕರಣೆ ಮಾಡದೆ ಕಾರವಾರದ ರವೀಂದ್ರನಾಥ್ ಕಡಲ ತೀರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಮೇಳಗಳನ್ನು ನಡೆಸಲು ಅನುಮತಿ ನೀಡುತ್ತಿರುವ ಜಿಲ್ಲಾಡಳಿತದ ನಿರ್ಧಾರಕ್ಕೆ ಆಕ್ಷೇಪಣೆಗಳಿದ್ದು, ಜಿಲ್ಲಾಡಳಿತ ಎಲ್ಲವನ್ನ ಪರಿಶೀಲನೆ ನಡೆಸಿ ಅನುಮತಿ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ಹೇಳಿದರು.
ಅವರು ನಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಸಾರ್ವಜನಿಕವಾಗಿ ನಡೆಸುವ ಕಾರ್ಯಕ್ರಮಗಳಿಗೆ ಜಿಎಸ್ಟಿ ಪಾವತಿ, ಸ್ವಚ್ಛತೆ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅನುಮತಿ ಇತ್ಯಾದಿ ಪಡೆದುಕೊಂಡು ನಡೆಸಬೇಕಾಗುತ್ತದೆ. ಆದರೆ ರವೀಂದ್ರನಾಥ ಟ್ಯಾಗೋರ್ ಕಡಲ ತೀರದಲ್ಲಿ ವಿವಿಧ ಬಗೆಯ ಮಳಿಗೆಗಳನ್ನು ಹಾಕಲಾಗಿದ್ದು, ಕಾನೂನನ್ನು ಗಾಳಿಗೆ ತೂರಿದಂತೆ ಕಾಣುತ್ತಿದೆ. ಕೇಂದ್ರ ಸರಕು ಮತ್ತು ಸೇವಾ ತೆರಿಗೆ ಕಾಯಿದೆಯಡಿ ತೆರಿಗೆ ಪಾವತಿ ಮಾಡಬೇಕಾಗುತ್ತದೆ. ಆದರೆ ಹಿಂದೆ ನಡೆದ ಮೇಳಗಳಲ್ಲಿ ಜಿಎಸ್ಟಿ ಕಾಯ್ದೆಯ ನಿಬಂಧನೆಗಳ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳದೆ ಜಿಲ್ಲಾಡಳಿತವು ಅಂತಹ ಚಟುವಟಿಕೆಗಳಿಗೆ ಅನುಮತಿ ನೀಡಿರುವುದು ಕಂಡುಬಂದಿದೆ. ಇದರಿಂದ ಜಿಲ್ಲಾಡಳಿತಕ್ಕೆ ಬರುವ ಆದಾಯ ನಷ್ಟವಾಗಲಿದೆ. ತೆರಿಗೆ ಪಾವತಿಯ ಬಗ್ಗೆ ಜಿಲ್ಲಾಡಳಿತ ಸ್ಪಷ್ಟಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಮೇಳಗಳಲ್ಲಿ ಭಾಗವಹಿಸುವವರು ಅಥವಾ ಗುತ್ತಿಗೆ ಪಡೆದವರು ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ, ನಗರಸಭೆಗೆ ಸರಿಯಾದ ಶುಲ್ಕವನ್ನು ಸಂಗ್ರಹಿಸಲು ಕ್ರಮವಹಿಸಬೇಕು. ತೆರಿಗೆ ಸಂಗ್ರಹ ಮಾಡದೇ ಇದ್ದರೆ ಕಾನೂನು ಬಾಹಿರವಾಗಿದೆ ಎಂದರು. ಆಹಾರ ಮಳಿಗೆಗಳನ್ನು ಒಳಗೊಂಡ ಮಾರಾಟಗಾರರು ಕಟ್ಟುನಿಟ್ಟಾಗಿ ನೋಂದಾಯಿಸಬೇಕು. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ 2006ರಂತೆ ಭಾರತದಲ್ಲಿನ ಎಲ್ಲ ಆಹಾರ ವ್ಯಾಪಾರಸ್ಥರು ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದಲ್ಲಿ ಎಫ್ಎಸ್ಎಸ್ಎ ನೋಂದಾಯಿಸಿಕೊಳ್ಳಬೇಕು ಅಥವಾ ಪರವಾನಗಿ ಪಡೆಯಬೇಕು. ಹಿಂದಿನ ಮೇಳಗಳಲ್ಲಿ ಆಹಾರ ಮಳಿಗೆಗಳು ಎಫ್ಎಸ್ಎಸ್ಎ ಅನುಮೋದನೆಗಳನ್ನು ಪಡೆಯದೇ ಇರುವ ಬಗ್ಗೆ ಗಮನಕ್ಕೆ ಬಂದಿದೆ. ಆಹಾರ ಸುರಕ್ಷತಾ ಅಧಿಕಾರಿಗಳ ಕಡ್ಡಾಯ ತಪಾಸಣೆ ಸೇರಿದಂತೆ ಎಫ್ಎಸ್ಎಸ್ಎಐ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿದರು. ಹಿಂದಿನ ಎಲ್ಲ ಮೇಳಗಳಲ್ಲಿ ಮಳಿಗೆಗಳ ವಿನ್ಯಾಸದ ಬಗ್ಗೆ ಆಕ್ಷೇಪಿಸಿದರು. ಅವುಗಳ ನಡುವೆ ಅಸಮರ್ಪಕ ಅಂತರವಿದ್ದು, ಅಗ್ನಿ ಅಪಘಾತಗಳು ಮತ್ತು ಸಂಭಾವ್ಯ ಕಾಲ್ತುಳಿತದ ಅಪಾಯಗಳಿದ್ದು, ಜಿಲ್ಲಾಡಳಿತವು ಮೇಳದಲ್ಲಿ ಅಗ್ನಿಶಾಮಕ ದಳ ನಿಯೋಜಿಸಬೇಕು. ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸರನ್ನು ನಿಯೋಜಿಸಬೇಕು. ಯಾವುದೇ ರೀತಿ ತೊಂದರೆಯಾದಲ್ಲಿ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳುವಂತಿರಬೇಕು ಎಂದು ಆಗ್ರಹಿಸಿದರು.
ಆದರೆ ಅಲ್ಲಿ ತಾವು ಇಲ್ಲಿ ಕಾರವಾರ ನಗರದಲ್ಲಿ ಅನೇಕ ವರ್ಷಗಳಿಂದ ಅಂಗಡಿಗಳನ್ನು ಇಟ್ಟುಕೊಂಡು ಜೀವನ ನಿರ್ವಹಣೆ ಮಾಡ್ತಾ ಇದ್ದೇವೆ. ಅದೇನಾಗ್ತದೆ, ವ್ಯಾಪಾರಸ್ಥರು ಹೊರಗಿಂದ ಭಾಳ ಸಂಖ್ಯೆಯಲ್ಲಿ ಬಂದಾಗ ಇವರು ಕಡಿಮೆ ದರದಲ್ಲಿ ಅಥವಾ ಅಗ್ಗ ದರದಲ್ಲಿ ಎಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಆವಾಗ ನಮಗೆ ಭಾಳ ತೊಂದರೆ ಆಗ್ತದೆ, ನಾವು ಏನು ಮಾಡೋದು ಅಂತ ಒಂದು ಅದು ಸಹಜ ಬಿಡಿ. ಆದರೆ ಅವರು ಹೇಳ್ತಾರೆ, ನೀವು ಎಲ್ಲ ಮಾಡಿ, ಆದರೆ ಸರಿಯಾದ ರೂಲ್ಸನ್ನು ಅವರಿಗೂ ಕೂಡ ಇಟ್ಟಿದ್ದೀರಾ? ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ನು ಅವರು ಕೂಡ ನಮಗೆ ಹೆಂಗೆ ಅನ್ವಯಿಸ್ತದೆ ಹಾಗೆ ಅವ್ರಿಗೂ ಅನ್ವಯಿಸಲಿ. ನಾವು ಅವರು ಧಿಕ್ಕಾರ ಮಾಡೋದಿಲ್ಲ, ಆದರೆ ನೀವು ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ಇದೇ ಒಂದು ವಿಚಾರ. ಕಾರಣ ಅವರು ಹೇಳ್ತಾರೆ, ನಾವು ಇಲ್ಲಿ ಪ್ರತಿಯೊಂದು ಇದಕ್ಕೆ GST ತುಂಬ್ತಾ ಇದ್ದೇವೆ. GST. So GST ಅವ್ರಿಗೂ ಸಹಿತ ಅನುಕೂಲ ಆಗಲಿ. ಯಾರು ಸ್ಟಾಲ್ ತೊಗೊಂಡು ಬರ್ತಾ ಇದ್ದಾರೆ, ಅವರು ಸರ್ಕಾರಕ್ಕೆ GST ತುಂಬ್ತಾ ಇದ್ದಾರೆ ಈ ಸ್ಟಾಲ್ ಬಗ್ಗೆ. ಹೀಗೆ ಜಿಲ್ಲಾಡಳಿತ ಇದರ ಬಗ್ಗೆ ಯಾವ ಕ್ರಮವನ್ನು ಕೈಗೊಂಡಿದೆ ಒಂದು. ಅದ ನಂತರ FSSAI ಅಂದರೆ ವ್ಯಾಪಾರಿ ವರ್ಗದವರು ಆಹಾರ ಭದ್ರತಾ ಕಾಯ್ದೆ ಪ್ರಕಾರ, 2006 FSSAI act ಪ್ರಕಾರ, Food Safety and Standard Authority of India ಇಲ್ಲಿಂದ ಅವರು ಲೈಸೆನ್ಸ್ ತಗೊಳ್ಬೇಕು. ಅದನ್ನು ಅವ್ರು ತಗೊಂಡಿದ್ದಾರೆ. ಅವರಿಗೆ ನಮಗೆ ಮಾತ್ರ ಇದೆ ಕಾಣ್ತದೆ. ಆದ್ದರಿಂದ ನಮ್ಗೆ ಅದರ ಬಗ್ಗೆ ಸ್ವಲ್ಪ ಒಂದು ನೀವು ಕನ್ಸೆಷನ್ ಕೊಡಬೇಕು. ಇದು ಒಂದು ಸಾರ್ವಜನಿಕ ಸುರಕ್ಷತೆ ಬಗ್ಗೆ ಕೊಡಬೇಕಾದ್ರೆ ಈ ರಶ್ ಆಗ್ತದೆ, ಅದೇನಾಗ್ತದೆ, ಏನೇನೋ ಆಗ್ತದೆ. ಅದ್ರಲ್ಲಿ ಯಾವ ಥರ ನಿರ್ಧಾರ ತಗೊಂಡಿದ್ದೀವಿ? ಏನಾಗ್ತದೆ, ಇಲ್ಲಿ ಕೆಲವು ಏಜೆನ್ಸಿಗಳು ಬಂದು ಒಂದು 3 ದಿವಸ, 4 ದಿವಸ, 10 ದಿವಸ ಹಿಂಗೆ ಮಾಡ್ಕೊಂಡು ಅವ್ರು ವ್ಯಾಪಾರ ಮಾಡ್ತಾರೆ. ಕಾರಣ ಇಲ್ಲಿ ಕಮಿಷನ್ ಅವ್ರಿಗೆ ಸಿಗ್ತದೆ. ಆದರೆ ನಮ್ಮ ಗೋಲ್ ಏನು? ಸ್ಯಾನಿಟೈಸೇಷನ್. ಈಗ ನೋಡಿ, ಎಲ್ಲ ಕಾರ್ಯಕ್ರಮ ಆಗ್ತವೆ. ಕಾರ್ಯಕ್ರಮ ಆದ ನಂತರ ಅದು ಸ್ವಚ್ಛತೆ ಬಗ್ಗೆ ಯಾರು ನೋಡ್ತಾರೆ? ಅದೆಲ್ಲ ಇಲ್ಲಿ ಒಂದು ಡಂಪ್ ಯಾರ್ಡ್ ಆಗಿ ಹೋಗ್ತದೆ. ಅದು ಎಲ್ಲ ನಮ್ಮ ಇಲ್ಲಿ CMC ಅವರಿಗೆ ಒಂದು ಹೊರೆ. ಅದ್ರ ಬಗ್ಗೆ ನೀವು ಅವರಿಂದ ಈ ಒಂದು ಎಕ್ಸ್ಟ್ರಾ ಅಮೌಂಟ್ ನೀವು ತಗೊಳ್ತಾ ಇದ್ದೀರಾ. ಕಾರಣ ಇಲ್ಲಿ service charge also very important. Service charge ಯಾವ ಥರ ಕಲೆಕ್ಟ್ ಮಾಡ್ತಿದ್ದೀರಾ ಅವರಿಂದ ಈಗ, ಅಥವಾ ನಮಗೆ ಅವರು ನೋಡಿ ಸರ್ವಿಸ್ ಚಾರ್ಜಸ್. ಈಗ ಅನೇಕ ಪ್ರಾಬ್ಲಮ್ಸ್ಗಳನ್ನು ಅವರು ಹೇಳ್ಕೊಂಡು ಬಂದಿದ್ದಾರೆ. ಅದರ ಪರವಾಗಿ ನಾವು ಜಿಲ್ಲಾಡಳಿತಕ್ಕೆ ಇವತ್ತು ಮನವಿಯನ್ನು ಅವರ ಪರವಾಗಿ ಕೊಟ್ಟಿದ್ದೇವೆ. ಕಾರಣ ಕಾನೂನು ಎಲ್ಲರೂ ಸರಿಯಾಗಲಿ, ನಾವು ಯಾವುದೇ ಕಾರ್ಯಕ್ರಮ ಅಡ್ಡ ಮಾಡೋದಿಲ್ಲ. ಆದರೆ ನಾವು ಇಲ್ಲಿ ಅಂದರೆ ರಾತ್ರಿ ದಿವಸ ನಮ್ಮ ಹೆಂಡತಿ ಮಕ್ಕಳನ್ನು ಇಟ್ಕೊಂಡು ನಾವು ಏನು ಜೀವನ ಮಾಡ್ತಾ ಇರುವಾಗ ನಮಗೆ ವ್ಯಾಪಾರ ಇಲ್ಲ, ಬಾಡಿಗೆ ರೇಟ್ ಹೆಚ್ಚು, ನಾವು ಹೆಂಗೆ ಬದುಕುದು? ನೀವು ಪುನಃ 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 ಈ ಥರ ಇದು ಮಾಡಿದರೆ ನಮಗೆ ಯಾರು ಅವರಿಗೆ ರೂಲ್ಸ್ ಒಂದೇ ಮಾಡಿ ಬೇಜಾರಿಲ್ಲ. ಅದು ನಮಗೆ ವ್ಯಾಪಾರ ನಾವು ಏನು ಮಾಡೋದು? ಈಗ ಅವರು ಗೋಡನ್ನು ನೋಡ್ಕೊಂಡಿದ್ದಾರೆ. ಅದರ ಬಗ್ಗೆ ನಾವು ಇವತ್ತು ಜಿಲ್ಲಾಡಳಿತ ಸರಿಯಾದ ಯೋಗ್ಯ ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಇವತ್ತು ಈ
ಮನೋಜ್ ನಾಯ್ಕ್, ಯಲ್ಲಪ್ಪ, ಚಂದ್ರಕಾಂತ್ ಹರಿಕಂತ್ರ, ಸುಧೀರ್ ನಾಯ್ಕ್, ಮಹಾಬಲೇಶ್ವರ ಮರಾಠಿ, ಸರ್ಫರಾಜ್, ನಾಸಿರ್ ಖಾನ್, ಪರಶುರಾಮ್, ಹುಸೇನ್, ಅಬ್ದುಲ್ ಗಫೂರ್, ಮೊಹಮ್ಮದ್ ರಫೀಕ್ ಹಾಜರಿದ್ದರು. Canara Plus News, Karwar.